ಇಲ್ಲ, ಇಲ್ಲಿ ಒಂದು ಎಂಟು ಜನಕ್ಕೆ ಒಬ್ಬನೇ ಹೊಡಿತಾ ಇದ್ದಾನೆ.
ಹೊಡಿಯಕ್ಕೆ ಸಾಧ್ಯನೇ ಇಲ್ಲ, ಗೋವರ್ಧನ ಕೈಯೇ ಎತ್ತಲ್ಲ ಇಡೀ ಸಿನಿಮಾದಲ್ಲಿ ಪಾಪ ಅವನು.
ಇಲ್ಲಿ ಒಬ್ಬನೇ ಎಂಟು ಜನಕ್ಕೆ ಹಾಕೊಂಡು ತದಕಾಕ್ಬಿಟ್ಟವನೆ.
ಉಳಿಪೆಟ್ಟು ತಿಂದಾಗ್ಲೇ ಕಲ್ಲು ಶಿಲೆ ಆಗೋದು ಅಂತಾರೆ.
ಎಷ್ಟೇ ನೀವು ಕೂಲಾಗಿದ್ರು ನಗ್ನಗ್ತಾ ಇದ್ರು ನಿಮ್ಮಲ್ಲೂ ಒಂದು ಎಮೋಷನ್ ಇದ್ದೇ ಇರುತ್ತೆ ಒಳಗಡೆ.
ಉಳಿ ಪೆಟ್ಟು ಬಿದ್ರೇನೆ ಕಲ್ಲು ಶಿಲೆ ಆಗೋದು.
ಜಾಸ್ತಿ ಬಿದ್ದರೆ ಜಲ್ಲಿ ಆಗ್ಬಿಡುತ್ತೆ.
ಅವ್ರಿಗೆ ತಲೆ ಮೇಲೆ ಹೊಡಿತಾರೆ ಯಾರೋ ಬಂದ್ಬಿಟ್ಟು, ಯಾರಂತ ತೋರ್ಸೋದಿಲ್ಲ. ಯಾರು ಸರ್ ಅದು?
ಪೊಲೀಸ್ ಅವರೇ ಹೊಡಿಯೋದು. ನೆಕ್ಸ್ಟ್ ಈ ಬೆಲ್ ಬಾಟಮ್ ಟೂ ತ್ರೀ ಇದೆಲ್ಲದಕ್ಕೂ ನೀನು ಬಿಸಿ ಇದೆಯಲ್ವಾ, ನಾನೇ ಮಾಡ್ಬಿಡ್ಲಾ?
ಸರ್, ಇನ್ನು ನೀರೂರು ಪೊಲೀಸ್ ಸ್ಟೇಷನ್ಗೆ ಒಂದು ಕಾಲ್ ಬರುತ್ತೆ. ಫೀಲ್ಡಲ್ಲಿ ಒಂದು ಹತ್ತು ಜನ ಸೇರಿಕೊಂಡು ಒಬ್ನಿಗೆ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ ಕಡೆಯಿಂದ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಲ್ಲ ಇಲ್ಲಿ ಒಂದು ಎಂಟು ಜನಕ್ಕೆ ಒಬ್ಬನೇ ಹೊಡಿತಾ ಇದ್ದಾನೆ, ಸಖತ್ತಾಗಿ ಚಿಂದಿ ಚಿತ್ರಾನ್ನ ಮಾಡ್ತಾ ಇದ್ದಾನೆ ಅಂತ. ಆ ಒಬ್ಬ ಗೋವರ್ಧನ್ ಅವರ ಅಂತ ಹೇಳ್ಬಿಟ್ಟು, ಯಾರಂತ ಗೊತ್ತಾಗಲ್ಲ ನಮಗೆ ಟ್ರೈಲರಲ್ಲಿ ಯಾರದು ಅಂದ್ರೆ. ನೀವು ಹೇಳಿದ್ರಿ ಖಡಕ್ ಪಾತ್ರ ಇಲ್ಲ, ಪೊಲೀಸ್ ಥರ ತುಂಬ ಸಾಫ್ಟ್ ಕ್ಯೂಟ್ ಅಂತ ಹೇಳ್ಬಿಟ್ಟು. ಸೊ ನನಗೆ ಡೌಟ್ ಆಯ್ತು, ಯಾರು ಆಗಿದ್ರೆ ಅದು ಅಂತ.
ಹೊಡಿಯಕ್ಕೆ ಸಾಧ್ಯನೇ ಇಲ್ಲ, ಗೋವರ್ಧನ ಕೈಯೇ ಎತ್ತಲ್ಲ ಇಡೀ ಸಿನಿಮಾದಲ್ಲಿ ಪಾಪ ಅವನು.
ಓಕೆ, ಹೀಗೂ ಉಂಟೆ ಅಂತ ಕ್ವಶನ್ ಮಾರ್ಕ್ ಬರುತ್ತೆ ಹಂಗಿದ್ರೆ ಪೊಲೀಸ್.
ಅಲ್ಲ, ಅವ್ನು ಗೋವರ್ಧನ ಅನ್ನೋ ಹೆಸರಲ್ಲೇ ನಿಮಗೆ ಗೊತ್ತಾಗತ್ತೆ ಅವ್ನು ಗೋವಿನಂತವನು. ಅಂದ್ರೆ ಹಸು ಥರ ತುಂಬ ಮುಗ್ಧ, ತುಂಬ ಅಂದರೆ ಲಾಫಿಂಗ್ ಬುದ್ಧ ಟೈಟ್ಲಲ್ಲೇ ಇದೆ ನಿಮಗೆ. ಅವ್ನು ನಗಿಸ್ತಾ ಇರ್ತಾನೆ. ಅವ್ನು ಸುತ್ತಮುತ್ತ ಇರೋ ಸ್ಟೇಷನಲ್ಲಿರೋ ಜನರನ್ನಾಗಿರ್ಬೋದು, ಕೊಲೀಗ್ಸನ್ನಾಗಿರ್ಬೋದು, ಅವ್ನು ಕೆಲಸ ಮಾಡೋಕೆ ಅಂದರೆ ಕೇಸ್ಗಳನ್ನ ಸಾಲ್ವ್ ಮಾಡೋಕೆ ಹೋದಾಗ ಆಗಿರ್ಬೋದು. ಸೊ ಅಲ್ಲಿ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಅಂದರೆ ಅದನ್ನು ಹೇಳ್ಬಿಟ್ರೆ ನಿಮಗೆ ಸಿನಿಮಾದ ಟ್ರೈಲರ್ ಮಜಾ, ಸಾರಿ ಸಿನಿಮಾ ಮಜಾ ಹೊರ್ಟೋಗುತ್ತೆ. ಹೌದು, ಅಂದರೆ ಗ್ರೌಂಡಲ್ಲಿ ಹತ್ತು ಜನ ಸೇರ್ಕೊಂಡು ಒಬ್ಬಂಗೆ ಹೊಡಿತಾ ಇದ್ದಾರೆ, ಇಲ್ಲಿಗೆ ಬನ್ನಿ ಸರ್ ಅಂದರೆ, ಗುರು ನಮ್ಮ ಸ್ಟೇಷನಲ್ಲಿ ಒಬ್ಬನೇ ಹಾಕೊಂಡು ಎಂಟು ಜನಕ್ಕೆ ರುಬ್ತಾ ಇದ್ದಾನೆ, ನೀನು ಅಲ್ಲಿಗೆ ಕರಿತಾ ಇದೆಯಲ್ಲ ನಮ್ಮನ್ನು, ನಮ್ಗೆ ಇಲ್ಲೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅವನ್ನ ಅನ್ನೋ ಥರ. ಸೊ ಅದೊಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಸಿನಿಮಾ ಸ್ಟಾರ್ಟಿಂಗಲ್ಲೇ ಬಂದು ಹೋಗುತ್ತೆ, ಬಂದು ಬಂದು ಹೋಗುತ್ತೆ. ಆ್ಯಂಡ್ ಆ ಕೇಸ್ಗಳನ್ನ ಗೋವರ್ಧನ ಅಂದರೆ ಎಂಟು ಜನಕ್ಕೆ ಸೇರ್ಕೊಂಡು ಒಬ್ಬ ಹೊಡಿತಾ ಇದ್ದಾನೆ, ಬಟ್ ಆ ಕೇಸನ್ನ ಗೋವರ್ಧನ ಬಂದು ಸಾಲ್ವ್ ಮಾಡ್ತಾನೆ. ಅಂದರೆ ಅವನು ನೀವು ಶಾಂತಿ ಮಾರ್ಗದಲ್ಲಿ ಹೋದರೆ ಎಲ್ಲವೂ ಸಾಧ್ಯ ಅನ್ನೋದನ್ನ ಸಾರಕ್ಕೆ ಹೊರಟಿರುವಂಥ ಲಾಫಿಂಗ್ ಬುದ್ಧ ಇವನು.
ಓಕೆ, ಶಾಂತವಾಗಿರ್ಬೇಕು, ಶಾಂತಿ ಮಾರ್ಗದಲ್ಲೇ ಹೋಗಬೇಕು ಅಂತ.
ಹೌದು, ಝೀರೋ ಡಿಗ್ರಿ ಟ್ರೀಟ್ಮೆಂಟಲ್ಲಿ ಸುಮಾರು ಕೇಸ್ಗಳು ಸಾಲ್ವ್ ಆಗುತ್ತೆ. ಎಲ್ಲದಕ್ಕೂ ನೀವು ಏರೋಪ್ಲೇನೇ ಹತ್ತಿಸ್ಬೇಕು ಅಂತ ಏನಿರಲ್ಲ.
ಇನ್ನೊಂದು ನಾನು ಮೆಸೇಜ್ ಸಿಕ್ತು ಸರ್ ನನಗೆ, ಸಿನಿಮಾದ ಟ್ರೇಲರಲ್ಲೇ ಸಿಕ್ತು. ಏನಂತ ಅಂದರೆ, ಉಳಿಪೆಟ್ಟು ತಿಂದಾಗಲೇ ಕಲ್ಲು ಶಿಲೆ ಆಗೋದು ಅಂತಾರೆ ಅಂತ ಹೇಳ್ಬಿಟ್ಟು. ಬಟ್ ಗೋವರ್ಧನ್ ಅವ್ರು ಹೇಳ್ತಾರೆ ಜಾಸ್ತಿ ತಿಂದರೆ ಇನ್ನೇನೋ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆ ಎಷ್ಟು ನೊಂದಿರ್ತಾರೆ ಗೋವರ್ಧನ್ ಸಿನಿಮಾದಲ್ಲಿ ಅಂತ?
ಎಕ್ಸಾಕ್ಟ್ಲಿ, ಅಂದರೆ ನಿಮ್ಗೆ ಆ ಸೀನ್ ನೋಡ್ಬೋದು, ಅದು ಸ್ವಲ್ಪ ಎಣ್ಣೆ ಹಾಕೊಂಡು ಮಾಡಿರುವಂಥ ಸೀನು. ಅಂದರೆ ಆ ಸಿನಿಮಾದಲ್ಲಿ ಎಣ್ಣೆ ಹಾಕೊಂಡು, ರಿಯಲ್ ಆಗಲ್ಲ. ಗೋವರ್ಧನಂಗೆ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇರಲ್ಲ, ಇಡೀ ಸಿನಿಮಾ ಎಲ್ಲೂ ಕಾಣಲ್ಲ ನಿಮಗೆ. ಅವ್ನು he's so cute, he's so lovely, ನಗ್ನಗ್ತಾ ಎಲ್ಲಾರನ್ನೂ handle ಮಾಡಿಕೊಂಡು ಎಲ್ಲದನ್ನೂ ಖುಷಿ ಖುಷಿಯಾಗಿ ಇಟ್ಕೊಂಡಿರೋಂಥವ್ನಿಗೆ ಒಂದು ಇನ್ಸಿಡೆಂಟ್ ಹರ್ಟ್ ಮಾಡುತ್ತೆ ಸ್ಟೇಷನಲ್ಲಿ. ಆ ಆ ಇನ್ಸಿಡೆಂಟು ಅವನ್ನ ಯಾವ ಲೆವೆಲ್ಗೆ ಹ್ಯುಮಿಲೇಟ್ ಮಾಡುತ್ತೆ ಅಂದರೆ, ಕಣ್ಮುಂದೆನೇ ಅನ್ಯಾಯ ಆಗ್ತಾ ಇದೆ, ಅವನಿಗೆ ಗೊತ್ತು ತಪ್ಪಿತಸ್ಥ ಇವನಲ್ಲ ಅಥವಾ ಇನ್ನೊಬ್ಬ ಮತ್ತೊಬ್ಬ ಅಂತ ಗೊತ್ತಿದ್ರು ಕಣ್ಣು ಮುಂದೆ ಅನ್ಯಾಯ ಆಗ್ತಾ ಇದೆ ಅಂದಾಗ ನನ್ನ ಕೈಲಿ ತಡೆಯೋಕ್ಕಾಗ್ತಿಲ್ಲ ಅನ್ನುವಂಥ ಬೇಜಾರಿಗೆ ಬ್ಲಾಸ್ಟ್ ಆಗ್ತಾನೆ. ಅಂದರೆ ಎಷ್ಟೇ ನೀವು ಕೂಲಾಗಿದ್ರು ನಗ್ನಗ್ತಾ ಇದ್ರು ನಿಮ್ಮಲ್ಲೂ ಒಂದು ಎಮೋಷನ್ ಇದ್ದೇ ಇರುತ್ತೆ ಒಳಗಡೆ, ಒಂದು ನಿಮ್ಮೊಳಗೂ ಒಂದು ಏನೋ ಒಂದು ನಡೀತಾ ಇರುತ್ತೆ, ಅದೊಂದು ವಾಲ್ಕೆನೋ ಥರ ಅದು ಹಿಂಗೆ ಬಚ್ಚಿಟ್ಕೊಂಡಿರುತ್ತೆ. ನೀವು ಹೊರಗಡೆ ಎಲ್ಲ ನಗ್ನಗ್ತಾ ಇರ್ತೀರ, ಬಟ್ ಒಳಗಡೆ ಮನಸ್ಸಲ್ಲಿ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಕೊರಗ್ತಾ ಇದ್ರೆ ಅದು ಹಂಗಿರುತ್ತೆ. ಅದು ಬ್ಲಾಸ್ಟ್ ಆದಾಗ ಗೋವರ್ಧನ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದು. ಸೊ ಆ ಡೈಲಾಗ್ ನನ್ನ ಫೇವ್ರೆಟ್ ಡೈಲಾಗ್ ಅದು, ಭರತ್ ಅವ್ರು ಬರೆದಿದ್ದು, ಉಳಿಪೆಟ್ಟು ಉಳಿಪೆಟ್ಟು ಬಿದ್ರೇನೆ ಶಿಲೆ ಕಲ್ಲಾಗೋದು ಅಂತ. ಅದು ತುಂಬ ವೆರಿ ಕಾಮನ್ ಡೈಲಾಗ್ ಅದು, ಯಾರು ಬೇಕಾದ್ರೂ ಹೇಳ್ತಿರ್ತಾರೆ. ಅಂದರೆ ಉಳಿಪೆಟ್ಟು ತಿಂದ್ರೇನೆ ಕಣೋ ಒಂದು ಶಿಲೆ ರೆಡಿ ಆಗೋದು, ನೀನು ಪೇಷನ್ಸ್ ಇರಬೇಕು ನಿನಗೆ ಅನ್ನೋದಕ್ಕೋಸ್ಕರ ಆ ಡೈಲಾಗ್ನ ಎಲ್ಲರೂ ಪ್ಲೇಸ್ ಮಾಡ್ತಾರೆ. ಸೊ ಅದಕ್ಕೆ ಕೌಂಟ್ರ್ ಬರೆದಿದ್ದು ಮಜಾ ಆಯ್ತು ನನಗೆ, ಜಾಸ್ತಿ ಬಿದ್ದರೆ ಜಲ್ಲಿ ಆಗ್ಬಿಡುತ್ತೆ ಅಂತ. ಅಂದರೆ ಜಲ್ಲಿ ಕಲ್ಲೂ ನಿಮ್ಗೆ ಹೊಡೆದು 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 ಹೊಡೆದ್ರೂ ಜಲ್ಲಿ ಕಲ್ಲದು, ಅದನ್ನ ಏನು ಉಪಯೋಗಿಸ್ತಾರೆ, ಕೆಳಗಡೆ ಹಾಕ್ಬಿಟ್ಟು ಸಿಮೆಂಟ್ ಹಾಕ್ಬಿಡ್ತಾರೆ ಅದ್ರ ಮೇಲೆ ಅಷ್ಟೇ, ಅದಕ್ಕೇನು ವ್ಯಾಲ್ಯೂ ಇಲ್ಲ. ಬಟ್ ನಿಮ್ಗೆ ಶಿಲೆಗೆ ವ್ಯಾಲ್ಯೂ ಇದೆ. ಸೊ ನೀನು ಪೇಷನ್ಸ್ ಇಟ್ಕೋ, ನಿನ್ನ ಶಿಲೆ ಥರ ಮಾಡ್ತಿದ್ದಾರೆ ಅಂತ. ಇಲ್ಲ ನನಗೆ ಜಾಸ್ತಿ ಹೊಡೆದ್ಬಿಟ್ಟಿದ್ದಾರೆ, ನಾನು ಜಲ್ಲಿ ಆಗ್ಬಿಟ್ಟಿದ್ದೀನಿ ಇವಾಗ ಅಂತ ಹೇಳ್ತಾನೆ ಅವನು. ಸೊ ಅದು ಆ ಎಮೋಷನ್ಸನ್ನ ಆಚೆ ಹಾಕೋ ಸೀನ್ ಅದು ತುಂಬ ಬ್ರಿಲಿಯಂಟು. ಆಮೇಲೆ ತುಂಬ ಮಜಾ ಕೊಟ್ಟಿದ್ದ ಸೀನ್ ಅದು ನನಗೆ. ಒಂದು ಸಿಂಗಲ್ ಶಾಟಲ್ಲಿ ಆ ಸೀನ್ನ ಪ್ಲ್ಯಾನ್ ಮಾಡಿದ್ವಿ. ಸೊ ಒಂದು ಸಣ್ಣ ರೂಮಲ್ಲಿ ಒಂದು ಕಾರ್ನರಲ್ಲಿ ಕ್ಯಾಮ್ರಾ ಇರುತ್ತೆ, ಫುಲ್ ಕಂಪ್ಲೀಟ್ ಆ್ಯಕ್ಟ್ ಮುಗಿಸ್ಕೊಂಡು ನಾನು ಲ್ಯಾಂಡ್ ಆಗಬೇಕು ಅದಕ್ಕೆ. ಸೊ ಆ ಥರದ್ದು ಶಾಟ್ ಅದು. It was very beautiful and very challenging.
ಇನ್ನು ಗೋವರ್ಧನ್ ಅವ್ರಿಗೆ ಸ್ಟ್ರೆಸ್ ಅಂದ್ರೆ ಗೊತ್ತಾ, ಬರ್ನ್ಔಟ್ ಅಂದ್ರೆ ಗೊತ್ತಾ ಅಂತ ಕೇಳ್ತಾರೆ. ನಿಮಗೆ ಗೊತ್ತಿರೋದಿಲ್ವಾ ಯಾಕೆ? ಅದನ್ನ ತುಂಬಾ ಹೈಲೈಟ್ ಆಗಿ ತೋರಿಸಿದ್ದೀರಾ ಸರ್.
ಇದು ತುಂಬ ಜನ ಸ್ಟೇಷನ್ಗೆ ಕನೆಕ್ಟ್ ಮಾಡ, ಅಂದರೆ ನಾವು ಮಿಸ್ಲೀಡ್ ಮಾಡ್ತೀವಿ ಟ್ರೈಲರಲ್ಲಿ. ಮಿಸ್ಲೀಡ್ ಇನ್ the sense ನಮ್ಗದು trailer interesting ಆಗಬೇಕು ಅಂತ ಮಾಡೋದು.
ಖಂಡಿತವಾಗಿಯೂ ತುಂಬಾ ಇಂಟ್ರೆಸ್ಟಿಂಗ್ ಇದೆ ಸರ್. ನಾನು ಅದಕ್ಕೆ ಪ್ರತಿಯೊಂದು ಲೈನು ತಗೋತಾ ಇದ್ದೀನಿ.
ಹೌದು, ನಿಮಗೆ ಸ್ಟ್ರೆಸ್ಸು ಬರ್ನೌಟ್ ಎಲ್ಲ ಏನಕ್ಕೆ ಸಂಬಂಧಪಟ್ಟಿದ್ದು ಅಂದರೆ, ನೀವು ಆ ಶಾರ್ಟಲ್ಲಿ ಕರೆಕ್ಟಾಗಿ ನೋಡಿದ್ರೆ ಡಾಕ್ಟ್ರ್ ಕೇಳ್ಬೇಕಾದ್ರೆ ಎದುರುಗಡೆ ಪೊಲೀಸೇ ಇರೋದು.
ಹೌದು
ಸೊ ಗೋವರ್ಧನನೇ ಕೂತಿರೋದು, ನಿಮ್ಗೆ ಇದೆಲ್ಲ ಕಾಣುತ್ತೆ ಪೊಲೀಸ್ ಡ್ರೆಸ್ದು.
ಹೌದು ಹೌದು.
ಅವನು ಏನು ಕೇಳ್ತಾನೆ ಅಂದರೆ, ನೀವು ಮಾತ್ರನಾ ಕೆಲಸ ಮಾಡೋದು, ನೀವು ಮಾತ್ರ ಡ್ಯೂಟಿ ಮಾಡ್ತಾಯಿದ್ದೀರಾ ಸ್ಟೇಷನಲ್ಲಿ, ಅಂದರೆ ನಿಮಗೆ ಮಾತ್ರ ಟೆನ್ಷನ್ ಇರೋದಾ ಅಂದ್ಬಿಟ್ಟು ಅವ್ನು ಕಂಪೇರ್ ಮಾಡ್ತಿರೋದು ಅವನ ಹೆಂಡ್ತಿಗೆ, ಮನೆಗೆ. ಅಂದರೆ ಅವಳಿಗೆ ಸ್ಟ್ರೆಸ್ ಇದೆ. ಸ್ಟ್ರೆಸ್ ಅಂದರೆ ಗೊತ್ತೇನ್ರಿ ನಿಮಗೆ? ಅಡುಗೆ ಮಾ ಅಡುಗೆ ಮಾಡೋರ್ದು ಸ್ಟ್ರೆಸ್ಸು, ಮನೇಲಿರೋ ಸ್ಟ್ರೆಸ್ ಅಂದರೆ ಗೊತ್ತಾ, ಬರ್ನೌಟ್ ಅಂದರೆ ಗೊತ್ತಾ ಅಂದ್ಬಿಟ್ಟು ಅವನು ಅವನು ನಿನ್ನ ನಿನ್ನ ಹೆಂಡ್ತಿನೂ ನೀನು ನೋಡ್ಕೋಬೇಕಪ್ಪ, ಬರೀ ಸ್ಟೇಷನ್ ನೋಡ್ಕೊಳ್ಳೋದಲ್ಲ, ಹೆಂಡ್ತಿ ಕೂಡ ಅಷ್ಟೇ ಇಂಪಾರ್ಟೆಂಟು, ಅವ್ರ ಆರೋಗ್ಯನೂ ಇಂಪಾರ್ಟೆಂಟು. ಯಾಕಂದ್ರೆ ಇವ್ರನ್ನೆಲ್ಲ ಸಂಭಾಳ್ಸೋದು ಮನೆಗೆ ಬಂದಮೇಲೆ ಅವರೇ ತಾನೆ. ಸೊ ಅವ್ರ ಇಂಪಾರ್ಟೆನ್ಸನ್ನು ಹೇಳಕ್ಕೆ ಹೊರಟಿರುವಂಥ ಸಿನಿಮಾ ಇದು. ಪೊಲೀಸ್ ಅವರ ಮನೆಗಳ ಕತೆ, ಅಂದರೆ ಅವ್ರ ಹೆಂಡ್ತಿ ಅವ್ರ ಮಕ್ಕಳು, ಅದನ್ನು ಹೇಳುವಂಥ ಕತೆ. ಸೊ ಅದನ್ನು ಕನೆಕ್ಟ್ ಮಾಡಿ ಹೇಳ್ತಾನೆ ಅವನು. ಅಂದರೆ ಸ್ಟ್ರೆಸ್ಸು ಪೊಲೀಸ್ ಅವ್ರಿಗೆ ಮಾತ್ರ ಇರಲ್ಲ, ಎಲ್ಲ ಅಂದರೆ ಮನೇಲಿರೋ ಹೆಂಗಸ್ರಿಗೂ ಇರುತ್ತೆ ಅನ್ನೋ ಥರ.
ಹಂಗಿದ್ರೆ ಖಂಡಿತವಾಗಿಯೂ ಮಹಿಳೆಯರೆಲ್ಲರೂ ಕೂಡ ಸಿನಿಮಾ ನೋಡಲೇಬೇಕು.
ನೋಡ್ಲೇಬೇಕಾಗುವಂಥ ಸಿನಿಮಾ.
ಅಪ್ರಿಷಿಯೇಟ್ ಅಂತೂ ಖಂಡಿತವಾಗಿಯೂ ಮಾಡೇ ಮಾಡ್ತಾರೆ.
ಯಾ
Because ಅದ್ರ ಬಗ್ಗೆ ಯಾವ ಸಿನಿಮಾದಲ್ಲೂ ಹೆಚ್ಚಾಗಿ ಹೇಳೋದು ಇಲ್ಲ, ತೋರಿಸೋದು ಇಲ್ಲ.
ತೋರ್ಸೋದಿಲ್ಲ. ಹೌದು.
ಆ್ಯಂಡ್ then ಈ ಆರ್ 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 ಇವರು ಸೇರ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂದರೆ because Rishabh ಸರ್ದೇ ಪ್ರೊಡಕ್ಷನ್ ಆಗಿರೋದ್ರಿಂದ ಆ, ಒಂದು ಹೋಪ್ಸ್ ಇರುತ್ತೆ ಜನರಿಗೆ, ಓ ಏನೋ ಸ್ಪೆಷಲ್ ಇರುತ್ತೆ, ಏನೋ ತರ್ತಾರೆ ಇವರು, ಏನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ ಪ್ರೊಡಕ್ಷನ್.
ಸೊ ನಿಮಗೆ ಎಷ್ಟು ಹೋಪ್ಸ್ ಇದೆ, ಏನು ಭರವಸೆ ಕೊಡ್ತೀರಾ ಸರ್?
ಅಂದರೆ ಆಬ್ವಿಯಸ್ಲಿ ಎಲ್ಲರೂ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನೇ ಮಾಡಬೇಕು ಅಂತ ಹೊರಟಿರೋ ಅಂಥ ಪ್ರೊಡಕ್ಷನ್ ಹೌಸು ಪರಂವ ಅಥವಾ rishab shetty ಫಿಲಮ್ಸು. ಇದುವರೆಗೂ ನೀವು ಯಾವ್ಯಾವ ಸಿನಿಮಾ ನಾವು ನಮ್ದು ಎರಡು ಬ್ಯಾನರಿಂದ ನೋಡಿದ್ದೀರಾ, I hope ನಿಮ್ಗೆ ಯಾವುದು ಕತೆ ಮೂಲಕ ಡಿಸಪಾಯಿಂಟ್ ಮಾಡಿಲ್ಲ ಅನಿಸುತ್ತೆ. ಯಾಕಂದರೆ ಹೇಳುವಂಥ ರೀತಿ ಒಬ್ಬೊಬ್ಬ ಡೈರೆಕ್ಟ್ರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಸೊ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾತ್ರ ಮಾಡಬೇಕು ಅನ್ನೋದು ಗುರಿ. ಏನಾದ್ರು ಹೇಳಕ್ಕೆ ಕೊಟ್ಟರೆ ಒಂದು ಒಳ್ಳೆ ಕತೆ ಹೇಳಬೇಕು, ಅದು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಕೊಡಬೇಕು. ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಕೊಟ್ಟಾಗ ಮಾತ್ರ ಥಿಯೇಟ್ರಲ್ಲಿ ಕೂತ್ಕೊಂಡು ಜನ ನೋಡ್ತಾರೆ, ಇಲ್ಲಾಂದರೆ ಮನೇಲಿ ಕೂತ್ಕೊಂಡು ನೋಡ್ಬೋದಲ್ಲ ಈ ಸಿನಿಮಾ ಅನ್ನೋ ಥರ ಆಗುತ್ತೆ. ಸೊ ಆ ಥರದ್ದು ಒಂದು ಥಿಯೇಟ್ರ್ ಎಕ್ಸ್ಪೀರಿಯನ್ಸನ್ನೇ ಕೊಡಬೇಕು ಅಂತ ಹೇಳಿ ಮಾಡಿದಂಥ ಒಂದು ಕತೆ ಇದು. ಸೊ ಇದನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಟೈಮಲ್ಲೇ ಈ ಕತೆನ ಭರತ್ ಬರೆದಿದ್ರು, ಒನ್ ಲೈನ್ ಬರೆದಿದ್ರು, ಫಿನಿಶ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ನಾನು ಬಡ್ಜೆಟಿಂಗ್ ಎಲ್ಲ ಮಾಡಿದ್ಮೇಲೆ ರಿಷಬ್ ನನ್ನ ಕರೆದು ನೀನೇ ಈ ಪಿಕ್ಚರ್ಗೆ ಹೀರೋ ಅಂತ ಹೇಳಿದಾಗ we both started working on it. ಅಂದರೆ ನಮಗೂ ಕಾನ್ಷಿಯಸ್ ಆಗಿ ನಾವು ಅದ್ರ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಸೊ ಥಿಯೇಟ್ರಿಗೆ ಬಂದು ನೋಡುವಂಥ ಎಲಿಮೆಂಟ್ಗಳು ಸುಮಾರಷ್ಟಿದೆ. ಅದ್ರ ಮಧ್ಯದಲ್ಲಿ ನಮ್ಮ ದಿಗ್ಗಿ ಕೂಡ ಇದ್ದಾನೆ, ದಿಗಂತು.
ಅವ್ರಿಗೆ ತಲೆ ಮೇಲೆ ಹೊಡಿತಾರೆ ಯಾರೋ ಬಂದ್ಬಿಟ್ಟು, ಯಾರಂತ ತೋರ್ಸೋದಿಲ್ಲ. ಯಾರು ಸರ್ ಅದು?
ಪೊಲೀಸ್ ಅವರೇ ಹೊಡೆಯೋದು.
ಓಕೆ, ನೀವೇನಾ?
ಇಲ್ಲ, ನಾನಲ್ಲ. ನಾನು ಹೇಳಿದ್ನಲ್ಲ, ಇಡೀ ಸಿನಿಮಾದಲ್ಲಿ ನಾನು ಹೊಡೆಯೋದೇ ಇಲ್ಲ ಯಾರಿಗೂ.
ಹಾ, ಹೊಡಿಯೋದೇ ಇಲ್ಲ. Okay okay okay.
Govardhana ಎಲ್ಲೂ ಆ ಲೆವೆಲ್ಗೆ ರೊಚ್ಚಿಗೆ ಹೇಳಲ್ಲ, ಅನ್ಕೋತಾ ನೋಡಿಬೇಕು ಅಂತ, ಬಟ್ ಅವನ ಕೈಲಿ ಆಗಲ್ಲ, ಆ ಥರದ ಮನುಷ್ಯ ಅವನು. ಸೊ ಸ್ಟೇಷನ್ ಒಳಗಡೆ ನಡೆಯುವಂತಹ ಒಂದು ಇದರಲ್ಲಿ ಏನು ಅನ್ಬೋದು, ಒಂದು ಇನ್ಸಿಡೆಂಟಲ್ಲಿ ದಿಗಂತು ಕಾಣಿಸ್ಕೋತಾನೆ. And he has played a tremendous character ಇದರಲ್ಲಿ. ಆ್ಯಕ್ಚುಲಿ ರಿಷಬ್ ಮಾಡಬೇಕಾಗಿತ್ತು ಆ ಕ್ಯಾರೆಕ್ಟ್ರು. ಕತೆ ಬರೆದಾಗ ರಿಷಬ್ ಹೇಳಿದ್ದ, ಇಲ್ಲ ಇಲ್ಲ ಈ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಮಚ್ಚ, ಇದು ಸಖತ್ತಾಗಿದೆ ಇದು ಅಂತ. ಸೊ ಅಷ್ಟು ಚೆನ್ನಾಗಿ ಬರ್ದಿದ್ದಂಥ ಕ್ಯಾರೆಕ್ಟರ್ದು. ಆ್ಯಂಡ್ ಯಾವಾಗ ಕಾಂತಾರ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟ ಅವನು, ನಮಗೆ ಸಿನಿಮಾ ಮುಗಿಸ್ಬೇಕಿತ್ತು, ಇಲ್ಲ ಅವನಿಗೋಸ್ಕರ ತುಂಬ ಡ್ರ್ಯಾಗ್ ಆಗ್ತಾನೆ ಇತ್ತು. ಆವಾಗ ಶೆಟ್ರೆ ಇದು ನಿಮ್ಮ ಕೈಲಿ ಆಗಲ್ಲ ಅನ್ಸುತ್ತೆ, ಬೇರೆ ಯಾರನ್ನಾರು ಮಾಡಿಸ್ತೀವಿ ಅಂತ. ನಮಗೆ ಕೇಳೋಕ್ಕೂ ಭಯ ಭರತ್ಗೆ. ಭರತ್ ನನ್ನ ಹತ್ರ, ಸರ್ ನೀವು ಕೇಳಿ ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ, ನೀವು ಕೇಳಿ ಸರ್ ನೀವು ಕೇಳಿ ಸರ್ ಅಂತ. ಆಮೇಲೆ ನಾನು ಕೇಳಿದೆ, ಮಚ್ಚ ಇದು ಲೇಟ್ ಆಗುತ್ತೆ, ಹಿಂಗೆ ಕಾಯ್ತಾ ಕೂತ್ರೆ ನನಗೆ ನಾನು ಸಣ್ಣ ಆಗೋಕ್ಕಾಗಲ್ಲ, ನಾ ಫಿಲಮ್ ಮುಗಿಸ್ಬೇಕು ಬೇಗ ಅಂತಂದೆ. ಹೌದಾ, ಹಂಗಾರೆ ಸರಿ ಒಂದು ಕೆಲಸ ಮಾಡೋಣ, ಇನ್ಯಾರು ಸೂಟ್ ಆಗ್ತಾರೆ ಅದಕ್ಕೆ ಅಂದಾಗ ದಿಗಂತ್ ಹೆಸರು ಬಂತು. ಸೊ ದಿಗಂತ ಕಾಲ್ ಮಾಡ್ತೀನಿ ಅಂತ ಅಲ್ಲೇ ಕಾಲ್ ಮಾಡ್ದ, ಅಲ್ಲೇ ಓಕೆನೂ ಮಾಡಿಬಿಟ್ಟ Diganth. So immediately within ten fifteen days we went for shoot Digi ಜೊತೆ. ಅದೊಂದು ಬ್ಯೂಟಿಫುಲ್ ಜರ್ನಿ ಇದೆ ಅವನ ಕ್ಯಾರೆಕ್ಟರ್.
Diganth sir ನೋಡಿದ ತಕ್ಷಣ ಏನ್ ಹೇಳಿದ್ರು ಅಂದ್ರೆ ಒಪ್ಕೊಂಡ್ರ ರಿಷಬ್ ಸರ್ ರಿಪ್ಲೈ?
ಅಲ್ಲ ಅವನು ಅವನು ಅಲ್ಲ ಅವನೇ ರಿಷಬೇ ಮಾತಾಡಿದ್ದು, ಮಚ್ಚ ನಾನು ಮಾಡಬೇಕು ಅಂತಿದ್ದೆ ಕಣೋ, ನಾನು ಕಾಂತಾರದಲ್ಲಿ ಬ್ಯುಸಿ ಇದ್ದೀನಿ, ಸೊ ಈ ಕ್ಯಾರೆಕ್ಟರು ಸೂಪರ್ ಆಗಿದೆ ಅಂತ. ಅವ್ನು ಹೇಳಿದ ತಕ್ಷಣ, ಮಗ ಈಗ ಇನ್ನೊಂದು ಕೆಲಸನೂ ತಪ್ಪಿತು ನನಗೆ, ನನ್ನ ಕತೆನೂ ಕೇಳಂಗಿಲ್ಲ, ಎನಿವೇ ನೀನು ಮಾಡ್ತಿದ್ಯಾ ಅಂದರೆ ಚೆನ್ನಾಗೇ ಇರುತ್ತೆ, ಓಕೆ ಬಿಡು ನಾನೇ ಮಾಡ್ತೀನಿ ಅಂತ. ಇಮಿಡಿಯೇಟ್ ಅವನು ಒಂದು ಕೌಂಟ್ರ್ ಕೇಳ್ದ, ನೆಕ್ಸ್ಟ್ ಈ ಬೆಲ್ ಬಾಟಮ್ ಟೂ ತ್ರೀ ಇದೆಲ್ಲದಕ್ಕೂ ನೀನು ಬ್ಯುಸಿ ಇದೆಯಲ್ವ, ನಾನೇ ಮಾಡ್ಬಿಡ್ಲಾ ಅಂತ.
ಇಲ್ಲ ಇಲ್ಲ ಮಚ್ಚ, ಅದೆಲ್ಲ ನಾನು ಮಾಡ್ತೀನಿ, ಇದೊಂದು ಮಾಡಿ ನೀನು ಅಂತ.
ಒಂದ್ ಒಂಥರ ಕಾಮಿಡಿಯಾಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ ಸರ್, because ಹೊಡೆತ ತಿಂದ್ರು ಮತ್ತೆ ಸ್ಮೈಲ್ ಮಾಡ್ತಾರೆ.
ಹೌದೌದು ಹೌದೌದೌದು ಸರ್, ತಲೆ ಮೇಲೆ ಮಾತ್ರ ಹೊಡಿಬೇಡಿ ಸರ್ ಅಂತ ಪಾಟ್ ಅಂತ ಬೀಳ್ತಾನೆ.
ಓಕೆ, ಹಂಗೆ ಹೇಳಿದ ತಕ್ಷಣ ಬೀಳುತ್ತೆ.
ಹೌದು.
Okay, nice.